ಪರಮಾತ್ಮನ ವಿಷಯದಲ್ಲಿ ಚೌರ್ಯ ಅಂದರೆ ಖುಷಿಯಾಗುತ್ತೆ. ಈ ದಶಮಸ್ಕಂದದಲ್ಲಿ ಬೆಣ್ಣೆ ಕದಿಯುವ ಚೌರ್ಯ ಮಾಡಿದ ಕಥೆಯನ್ನು ಕೇಳಿದರೆ ನಮಗೆ ಖುಷಿ ಆಗ್ತಾ ಹೋಗುತ್ತೆ. ಆದರೆ ಕೃಷ್ಣ ಪರಮಾತ್ಮನ ವಿಷಯದಲ್ಲಿ ಚೌರ್ಯ ಅನ್ನೋದು ಅದು ಗುಣವೇ ಆಗಿದೆ, ಅದು ದೋಷ ಅಲ್ಲ. ಯಾಕೆಂದ್ರೆ ಮೊದಲಿಗೆ ನಾವು ಚೌರ್ಯ ಅಂದ್ರೆ ಏನು ಅಂತ ತಿಳ್ಕೋಬೇಕು. ಚೌರ್ಯಂ ನಾಮ ಪರಸ್ವಾಮಿಕಸ್ಯ ವಸ್ತುನಃ ಸ್ವಸ್ವಾಮಿತ್ವ ಅಪಾದಾನಂ ಚೌರ್ಯಂ ಅಂತ ಕರೀತಾರೆ. ಅಂದ್ರೆ ಬೇರೆಯವರ ಒಡೆತನದಲ್ಲಿ ಇದ್ದ ವಸ್ತುವಿಗೆ ತನ್ನ ಒಡೆತನವನ್ನ ಆಪಾದನೆ ಮಾಡೋದು, ಇದು ನನ್ನ ವಸ್ತು ಅಂತ ಹೇಳುವುದು, ಅದು ಚೌರ್ಯ ಅಂತ ಕರೀತಾರೆ. ಆದರೆ ಈ ಥರದ ಚೌರ್ಯ ದೇವರಿಗೆ ಹೇಳಲಿಕ್ಕೆ ಬರೋದೇ ಇಲ್ಲ. ಯಾಕೆಂದ್ರೆ ಪರರ ವಸ್ತು ಅನ್ನೋದೇ ಇಲ್ಲ ದೇವರ ವಿಷಯದಲ್ಲಿ, ಎಲ್ಲವೂ ಕೂಡ ಪರಮಾತ್ಮನದ್ದೇ, ಶ್ರೀಕೃಷ್ಣನದ್ದೇ. ಜಗತ್ ಸ್ವಾಮಿಯಾದದ್ದರಿಂದ, ಪರಮಾತ್ಮ ಎಲ್ಲದರ ಸ್ವಾಮಿಯಾದದ್ದರಿಂದ ಆ ಬೆಣ್ಣೆಗೂ ಕೂಡ ಸ್ವಾಮಿ ಅವನ ಅವನ ಒಡೆತನದಲ್ಲೇ ಇದೆ. ಆದ್ದರಿಂದ ತನ್ನ ವಸ್ತುವನ್ನ ತೆಗೆದುಕೊಂಡು ಹೋದರೆ ಅದಕ್ಕೆ ಚೌರ್ಯ ಅಂತ ಕರೆಯೋದಿಲ್ಲ. ಹೀಗೆ ಅನೇಕ ಗೋಪಿಕಾಸ್ತ್ರೀಯರ ಮನೆಗೆ ಹೋಗಿ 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 ಬೆಣ್ಣೆ ತಂದೇ ಬೆಣ್ಣೆವನ್ನು ತಿಂದು ಬಂದಿದ್ದಾನೆ ಹೊರತು ಬೇರೆಯವರ ಮನೆಯ ಬೆಣ್ಣೆಯನ್ನು ತಿಂದು ಬಂದಿಲ್ಲ. ಆದ್ದರಿಂದ ಅದು ವಿಷಯದಲ್ಲಿ ಚೌರ್ಯವೇ ಅಲ್ಲ. ಅಲ್ಲ ಸರಿ, ಇದು ಚೌರ್ಯ ಶಬ್ದಕ್ಕರ್ಥ ಸರಿ, ಆದರೆ ಮೇಲ್ನೋಟಕ್ಕಾದ್ರೂ ನಮ್ಗೆ ಕಾಣಿಸ್ತದಲ್ವಾ, ಮೇಲ್ನೋಟಕ್ಕಾದ್ರೂ ಬೆಣ್ಣೆ ಕದಿಯೋದು ಎಲ್ಲ ಕಾಣಿಸ್ತದಲ್ಲ ಅಂತಂದ್ರೆ ಅದಕ್ಕೆ ಯಾಕೆ ಕೃಷ್ಣ ಆ ಥರ ಮಾಡಿದ, ಯಾಕೆ ಕದಿಯುವ ಒಂದು ಕೆಲಸವನ್ನು ಯಾಕೆ ಮಾಡಿದ ಅಂತಂದ್ರೆ ಅವನು ತೋರಿಸಿಕೊಡ್ತಾನೆ ತನ್ನ ಅವತಾರಕ್ಕೆ ತಕ್ಕಂತೆ, ಅವಸ್ಥೆಗೆ ತಕ್ಕಂತೆ, ಆಯಾ ದೇಶಕ್ಕೆ ತಕ್ಕಂತೆ ತೋರಿಸಿಕೊಡ್ತಾನೆ. ಅವತಾರ ಮಾಡಿದ್ದು ಗೋಪಾಲಕ ವಂಶದಲ್ಲಿ, ಅವಸ್ಥೆ ಇದ್ದದ್ದು ಬಾಲ್ಯಾವಸ್ಥೆ. ಆ ಬಾಲ್ಯಾವಸ್ಥೆ ಒಳಗೆ ಏನಾದರೂ ಕದ್ರೆ ಅದೇನು ದೋಷ ಅಂತ ಕರೀತಾರ? ನಮ್ಮ ಮಕ್ಕಳು ಏನಾದರೂ ಏ ಕದ್ಕೊಂಬಂದ ಅಂದ್ರೆ ಯಾರೋ ದೋಷ ಅಂತ ಕರೆಯೋದಿಲ್ಲ, ಸ್ವಲ್ಪ ಏನಾದರೂ ಬೆದರಿಸ್ತೇವಷ್ಟೇ ಹೊರತು ಯಾರೂ ಅದು ದೋಷ ಅಂತ ಕರೆಯೋದಿಲ್ಲ. ನಮ್ಮ ನಮ್ಮ ವಸ್ತು, ನಮ್ಮ ನಮ್ಮ ಮಕ್ಕಳಿಗೆ, ಈ ನಮ್ಮ ನಮ್ಮ ಜನರಿಗೆ ಅದು ದೋಷ ಅಲ್ಲ ಅಂದ ಮೇಲೆ ಆ ಅವಸ್ಥೆಯಲ್ಲಿರುವಂತಹ ದೇವರು ಅದು ಮಾಡಿದ ಕಳ್ಳತನ ಅಂತ ಯಾಕೆ ಕರೀತಾರೆ? ಆದ್ದರಿಂದ ಅದು ಕಳ್ಳತನ, ಚೌರ್ಯ ಅದು ಅಲ್ಲವೇ ಅಲ್ಲ. ಯಾಕೆ ಪರಮಾತ್ಮ ಆ ಥರ ಅವತಾರ ಮಾಡ್ತಾನೆ. ನಮೋ ಮಹದ್ಭ್ಯೋ ನಮೋ ಅರ್ಭಕೇಭ್ಯೋ ನಮೋ ಯುವಭ್ಯೋ ನಮ ಆಶಿನೇಭ್ಯ ಎಂಬುದಾಗಿ ಪುರಾಣಗಳು, ಶ್ರುತಿಗಳು ಅವನನ್ನು ಕೊಂಡಾಡ್ತಾವೆ. ಆಯಾ ರೀತಿಯಾಗಿ ತಕ್ಕಂತೆ ಪರಮಾತ್ಮ ಅವತಾರ ಮಾಡ್ತಾನೆ. ಆಮೇಲೆ ಇನ್ನೊಂದು, ಅವನಿಗೆ ಬೇರೆಯವರ ಮನೆಯ ಬೆಣ್ಣೆ, ಬೇರೆಯವರ ಮನೆ ಅನ್ನೋದಿಲ್ಲವೇ ಇಲ್ಲ, ಆದರೂ ಬೇರೆಯವರ ಮನೆಯ ಬೆಣ್ಣೆ ಯಾಕೆ ಬೇಕಾಗಿದೆ ಅವನಿಗೆ? ಕೃಷ್ಣನಿಗೆ ಬೆಣ್ಣೆ ಬೇಕಾ? ಅವನೇ ಬೆಣ್ಣೆ ಸಮುದ್ರದಲ್ಲಿ ಮಲಗಿದ್ದಾನೆ, ಬೇರೆಯವರ ಬೆಣ್ಣೆ ಬೇಕಾಗೇ ಇಲ್ಲ, ತನ್ನ ಮನೆಯಲ್ಲೇ ಬೇಕಾದಷ್ಟು ಬೆಣ್ಣೆ ಇದೆ. ಆದರೂ.